ಸರ್, ನಮಗೆ ಹೊರಗಡೆಯಿಂದ ನೋಡಿದ್ರೆ ಈಗ ಲೈಟಿಂಗ್ಸ್ ಎಲ್ಲ ಒಂದು ಅರಮನೆ ಥರನೇ ಫೀಲ್ ಆಗ್ತಿದೆ. ಅಫ್ಕೋರ್ಸ್ ಅಮ್ಮನ ಗರ್ಭ ಅರಮನೆನೇ ಅಫ್ಕೋರ್ಸ್. ಸೊ ಅವರು ಅವ್ರ ಫೋಟೋಗಳ ಬಗ್ಗೆ ಮಾತಾಡೋದಾದ್ರೆ ಸರ್, ಬಾಲ್ಯದಿಂದನೂ ಕೂಡ ಅಂದ್ರೆ ಅರವತ್ತು ವರ್ಷದ ಅವ್ರ ಸಿನಿ ಕರಿಯರ್ ಸ್ಪ್ಯಾನಿಂಗ್ ಅಂತ ಏನಿದೆ ಅದೆಲ್ಲವನ್ನು ಕಾಣ್ಬೋದಾ ಅಥವಾ ಹೇಗೆ?
ಹ್ಮ್ ಬಾಲ್ಯದಿಂದ ಆಗಲ್ಲ. ಬಾಲ್ಯದಿಂದ ಯಾಕೆಂದ್ರೆ ಮಾತಿನಲ್ಲಿ ಮಾತ್ರ ನಾವು ಹೇಳಕ್ ಸಾಧ್ಯ, ಅವರ ಅನುಭವ ಮಾತ್ರ ನನ್ಗೆ ಹೇಳಿದ್ರು. ಆ ಕಾಲಕ್ಕೆ ಅವ್ರ ಬಾಲ್ಯನೇ ಬಡತನದ ಬಾಲ್ಯ ಅವರು. ಹಾ, ಐದು ರೂಪಾಯಿಗೆ ಒಬ್ಬರ ಮನೆಯಲ್ಲಿ ಅವರು ಪಾಪ ಮೊಸರೆ ತಿಕ್ಕಕ್ಕಿದ್ದವರು, ಅವ್ರ ಪಾಪ ತಿಕ್ಕಕ್ಕಿದ್ದವರು. ಊಟಕ್ಕೆ ಅವ್ರಿಗೆ ಇರಲಿಲ್ಲ ಪಾಪ. ಇರ್ತಕ್ಕಂಥ ಯಜಮಾನರು ಬಿಟ್ಟಿದ್ದನ್ನ ಪಾಪ ತಗೊಂಬಂದು ಮೂಲೆಯಲ್ಲಿ ಕೂತ್ಕೊಂಡು ತಿನ್ನೋರು ತಾಯಿಯವರು. ದೇವರ ಇತಿಹಾಸ. ಅಲ್ಲಿಂದ ಬಂದವರು ನಮ್ಮ ತಾಯಿಯವರು. ಯಾಕೆ ನನ್ಗೆ ಅದನ್ನು ಸಾರಿ ಸಾರಿ ಹೇಳೋರಂದರೆ, ತುಂಬ ನಾನು ಅನ್ನ ವೇಸ್ಟ್ ಮಾಡ್ತಾಯಿದ್ದೆ ತಟ್ಟೆಲಿ. ವೇಸ್ಟ್ ಮಾಡುವಾಗ ಹೇಳೋರು, ನಿಂಗೆ ಗೊತ್ತಿಲ್ಲ ಕಣಪ್ಪ, ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊ, ವೇಸ್ಟ್ ಮಾಡಬೇಡ ಊಟನ. ಅದು ತುಂಬ ಅನುಭವ ಆಯಿತು ಜೀವನದಲ್ಲಿ ನನಗೆ. ಹ್ಞೂ ಹ್ಞೂ
ನಾನು ಬರ್ತಾ ಈ ದಾರಿಲಿ ಬರ್ತಾನೆ ಆಸ್ಪತ್ರೆಗಳು ಕಾಣಿಸುತ್ತೆ.
ಹ್ಞೂ ಹೌದು
ತುಂಬಾ ಜನರಿಗೆ ಮನೆಗಳನ್ನ ಕಟ್ಟಿಸ್ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಒಂಚೂರು ಮಾತಾಡೋದಾದ್ರೆ.
ಹೌದು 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 ಹೌದು. ಯಾರಿಗೆ ಏನು ಭಾವನೆ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ನನ್ನ ತಾಯಿಯವ್ರ ಭಾವನೆನೇ ಅದು ಒಂದು ವಿಭಿನ್ನವಾದ ಮನೋಭಾವನೆ ಅವ್ರದ್ದು. ಆಮೇಲೆ ಹೀಗೆ ಸಾಧ್ಯನಾ ಹೇಗಮ್ಮ ಅಂತ ನಾನು ಎಷ್ಟೋ ಸರಿ ಕೇಳಿದ್ದೆ ಅಮ್ಮನ್ನ. ಲೇ, ನೀನು ಹುಟ್ಟಿದಾಗ ಐದು ಪೈಸಾ ಇರ್ಲಿಲ್ವಲ್ಲ ನನಗೆ, ಕಡಿಮೆ ಇತ್ತು ಕಣೋ ದುಡ್ಡು, ಬಾಡಿಗೆ ಮನೆಯಲ್ಲಿ ಇದ್ದಿದ್ದು ನಾನು. ನೀನು ಹುಟ್ಟಾ ಎಲ್ಲ ಕಷ್ಟದಲ್ಲೇನೆ ನಾವು ಜೀವನ ಮಾಡ್ಕೊಂಬಂದ್ವಿ. ಅವತ್ತಷ್ಟು ದೊಡ್ಡ ಜಮೀನಿದ್ರು ಕೂಡ ಜಮೀನಿಗೆ ಬೆಲೆ ಇರಲಿಲ್ಲ ಕಣಪ್ಪ. ಅಷ್ಟು ಜನನ್ನು ಕೂಡಿ ಸೇರ್ಸ್ಕೊಂಡು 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 ಎರಡು ರೂಪಾಯಿ ಒಂದು ರೂಪಾಯಿ, ಆ ಒಂದು ರೂಪಾಯಿ ನೋಟ್ ನಿಮ್ಗೆ ಗೊತ್ತಿರತ್ತೆ, ಹಳೆ ನೋಟು. ಆ ಒಂದು ರೂಪಾಯಿ ಸಂಬಳನೂ ಕೊಟ್ಟಿದ್ದಾರೆ ಒಬ್ಬರಿಗೆ ನನ್ನ ತಾಯಿಯವರು, ಆ ಶೂಟಿಂಗಿಂದ ಬಂದಿರೋ ದುಡ್ಡಿನಲ್ಲಿ. ಆವಾಗಲೂ ಭತ್ತ ಬೆಳೆಯೋರು, ನೂರೈವತ್ತು ಇನ್ನೂರು ಮೂಟೆ ಭತ್ತ ಬೆಳೆಯೋರು ಪೊನ್ನಿ ಅನ್ನುವಂಥ ಭತ್ತ ತಮಿಳ್ನಾಡಿನಲ್ಲಿ. ಆ ಕಾಲಕ್ಕೇನೆ ಹತ್ತು ಸಾವಿರ ಹನ್ನೆರಡು ಸಾವಿರ ಸಿನಿಮಾ ದುಡ್ಡಿಗಿನ್ನ ವ್ಯವಸಾಯದ ದುಡ್ಡಲ್ಲೇ ಸಂಪಾದನೆ ಮಾಡಿದವರು ನನ್ನ ತಾಯಿಯವರು. ಮಹಾನ್ ತಿಳುವಳಿಕೆಯ ಹೆಣ್ಣುಮಗಳವರು. ಹೌದು, ತುಂಬ ತಿಳುವಳಿಕೆ, ಕಾಲಜ್ಞಾನ ಇದೆ, ಆಮೇಲೆ ಅರ್ಥಜ್ಞಾನ ಇದೆ ಅವರಿಗೆ. ಹಾಗಾಗಿ ಅವರು ಈ ಥರ ಉಳಿಸ್ಕೊಳಕ್ಕಾಯ್ತು. ನಮಗೂ ಬುದ್ಧಿ ಹೇಳಿಕೊಟ್ಟು ಉಳಿಸಿದ್ರು ನಮ್ಮನ್ನು. ಆದರೆ ಆ ಮಟ್ಟಕ್ಕೆ ನಾವು ಯೋಚನೆನೂ ಮಾಡೋಕ್ಕೆ ಸಾಧ್ಯ ಇಲ್ಲ ನಿಜವಾಗ್ಲೂ. ಈಗ ಅವರನ್ನು ನೋಡ್ಕೊಂಡವರಲ್ಲಿ ಗೌರಮ್ಮನವರು ಅವ್ರ ಕುಟುಂಬ, ಮತ್ತು ಸುನಂದಮ್ಮ ಅವ್ರ ಕುಟುಂಬ, ಅದಕ್ಕೆ ತಕ್ಕಾಗ ಮನೆ ಬೇಕು ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಕಟ್ಕೊಟ್ಟಿದ್ದೀವಿ ನಾವು, ಅದೇ ಮನೆನೇ ಅದು ಕಟ್ಕೊಟ್ಟು ಅವರ ಹೆಸರಿಗೇನೆ ನಾವು ಪತ್ರ ಮಾಡಿಕೊಡ್ತಾ ಇದ್ದೀವಿ. ಅದು ಒಂದು. ಆಮೇಲೆ ನಮ್ಮ ಗೌರಮ್ಮ ಮತ್ತು ಚಂದ್ರು ಅಂತ ಒಬ್ಬರು ಇದ್ರು ನಮ್ಮ ತೋಟದಲ್ಲಿ, ಸುಮಾರು ವರ್ಷಗಳು ದುಡ್ಡು ಕಷ್ಟಪಟ್ಟಿದ್ದಾರೆ. ನನ್ನ ತಾಯಿಯವ್ರು ಬದುಕಿದ್ದಾಗ ಅಮ್ಮ ಬಂದು, ಮಗ ನನಗೆ ಇರಕ್ಕೆ ಮನೆ ಇಲ್ಲ ಮಗ, ಬಾರ್ಕೂರಲ್ಲಿರೋದು ಮಗ, ನನಗೆ ಮನೆ ಬೇಕು ಮಗ, ಯಜಮಾನರು ತೀರ್ಕೊಂಡ್ಬಿಟ್ರು ಅಂದಾಗ ಭಾರಿ ನೋವಾಯಿತು ಮನಸ್ಸಿಗೆ. ಅಮ್ಮವ್ರು ಹೇಳಿದ್ರಪ್ಪ, ಅಮ್ಮನಿಗೆ ಒಬ್ಬರೇ ಇದ್ದಾರೆ, ಮನೆ ಏನೋ ಮಾಡಿ ಕಟ್ಸ್ಕೊಡಪ್ಪ, ಮಕ್ಕಳು ಏನು ಜೀವನ ಮಾಡ್ಕೊಂಡು ಹೋಗ್ತಾರೆ, ಮಾಡಪ್ಪ, ಐಡಿಯಾ ಮಾಡಿಬಿಟ್ಟು ಮಾಡು. ಎಕನಾಮಿಕ್ ಟೈಪಲ್ಲಿ ಹೌಸಿಂಗು ಬಟ್ ಮಾಡಿದ್ದೀವಿ. ಅವರು ಸಂತೋಷವಾಗಿ ಭಾಳಾಗಿ ರೆಡಿ ಮಾಡಿದ್ವಿ, ಅದನ್ನು ಕಟ್ಕೊಟ್ವಿ. ಇದರ ಜೊತೆಯಲ್ಲಿ ನಾನು ಅಷ್ಟು ಕೆಲಸ ಮಾಡಿದ್ದೀನಿ. ಅಮ್ಮವರು ಇಲ್ದೇನೆ ಎನ್ನುವಂಥದ್ರಕ್ಕಿಂತ ಅಮ್ಮವ್ರು ನಮ್ಮ ನನ್ನ ನನ್ನಲ್ಲಿ ಇದ್ದಾರೆ ಅಂತ ನಾನು ಭಾವಿಸ್ಕೊಂಡೆ, ನಾನು ಹೆಜ್ಜೆ ಇಟ್ಬಿಟ್ಟೆ ಇವರೇ ನಾನು. ಹೌದೌದು, ಅದನ್ನು ಮಾಡಿದ್ದಾರೆ ಅದನ್ನು ಮಾಡಿದ್ದಾರೆ. ತಮಿಳ್ನಾಡಿನಲ್ಲಿ ಹತ್ತು ಬೆಡ್ಡಿನ ಹಾಸ್ಪಿಟ್ಲಿಗೆ ಕಟ್ತಾ ಇದ್ವಿ, ಅಮ್ಮವ್ರು ಇದ್ದಿದ್ದ ಹಳ್ಳಿನಲ್ಲಿ.
ಓಕೆ
ಸೇಮ್
ಸರ್, ಅಮ್ಮ ಮಾಡೋಕ್ಕಾಗದೇ ಇರತಕ್ಕಂಥ ಯಾವ್ದಾದ್ರು ಕೆಲಸಗಳು ಈಗ ಹೇಳಿದ್ರಿ, ಆಸ್ಪತ್ರೆ ಅಲ್ಲೊಂದು ಕಟ್ಟಬೇಕು ಅನ್ನೋದು ಅಮ್ಮನ ಕನಸಾಗಿತ್ತು, ಅದು ಮಾಡ್ತಿದ್ರಿ.
ಇತ್ತು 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 ಹೌದು
ಇನ್ನು ಯಾವೆಲ್ಲ ಕಾರ್ಯಗಳನ್ನ ಅವ್ರು ಮಾಡ್ಬೇಕು ಅಂತಿತ್ತು ಅದಾಗದೇ ಇದ್ದಾಗ ನೀವು ಅದನ್ನ ಕಾರ್ಯರೂಪಕ್ಕೆ ತರುವಂತ ಪ್ರಯತ್ನ ಏನೆಲ್ಲ ಆಗ್ತಾ ಇದೆ ಅಟ್ ಪ್ರೆಸೆಂಟ್ ಅನ್ನುವಂಥದ್ದು?
ಹೌದು. ಇದು ನನ್ನ ತಾಯಿಯವ್ರು ಬದುಕಿದ್ದಾಗಲೇ ಗಿರಿಜಾ ಅಮ್ಮವರು, ಗಿರಿಜಾ ಲೋಕೇಶ್ ಅಮ್ಮವರು, ಪಾಪ ಪಾಪ ವಿನೋ ಎಲ್ಲ ಮಾಡ್ತಾ ಇದೆಯಪ್ಪ, ಹಾಸ್ಪಿಟ್ಲ್ ಕಟ್ಟಿದ್ದಾರೆ, ಕಲಾವಿದರು ಇದ್ದಾರಪ್ಪ ಜೊತೆನಲ್ಲೇ, ಕಲಾವಿದರನ್ನ ಗಮನಿಸ್ಕೋಬೇಕು ಇನ್ನು ನೀನು, ಅಮ್ಮವ್ರ ಮಗನಾಗಿ ನೀನು ಅದು ಮಾಡಬೇಕಪ್ಪ ಅಂತಂತ ಹೇಳ್ಬಿಟ್ಟು ಹೇಳಿದ್ರು.
ಓಕೆ. ಹ್ಮ್
ಆಮೇಲೆ ನನಗೆ ಗೊತ್ತಾಯಿತು, ಅಯ್ಯೋ ಕಲಾವಿದರು ಇದ್ದಾರೆ, ಹೌದೌದು ಹೌದೌದು. ತಾಯಿಯವ್ರು ಹೇಳಿದ್ರು, ಏ ಮೊದಲು ಅದು ಏನು ಅಂತ. ಹಾಗೆ ಒಂದು ಹಲವಾರು ಕಲಾವಿದರು, ಕನ್ನಡ ಕಲಾವಿದರು ಹೆಚ್ಚಾಗಿ, ಒಂದು ಸ್ವಲ್ಪ ನೆರೆ ರಾಜ್ಯದ ತಮಿಳುನಾಡು ಕಲಾವಿದರು, ತಿಂಗಳಾದರೆ ಇಷ್ಟು ಅಂತ ನಮ್ಮ ನಮ್ಮ ಕೆಪಾಸಿಟಿ ಏನಿದೆ ಈಗ ಸಾವಿರದಿಂದ ಸಾವಿರದ ಐನೂರಿಂದ ಎರಡು ಸಾವಿರದಿಂದ ಮೂರು ಸಾವಿರವರೆಗೂ ನಾವು ಬ್ಯಾಲೆನ್ಸ್ ಮಾಡಿ ತಿಂಗ್ಳಿಗೆ ಕಳಿಸ್ತೀವಿ.
ಹ್ಮ್
ಹೌದು ಹೌದು.
ಸರ್, ಅದು ಎಷ್ಟು ಜನ ಪೋಷಕ ಕಲಾವಿದರಿಗೆ ಅಥವಾ ಯಾರ್ಯಾರಿಗೆ ಕೊಡ್ತಾ?
ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಒಂದು ನನ್ನ ಕೇಳಿದ್ರೆ ಕಲಾವಿದರು ಮಾತ್ರ ಅಲ್ಲ, ನಿರ್ದೇಶಕರು, ಕೆಲವು ಕಡೆಯಲ್ಲಿ ಒಂದೆರಡು ನಿರ್ಮಾಪಕರು ಕೂಡ ನಾವು ಬ್ಯಾಲೆನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಆಮೇಲೆ ಆ ಪ್ರಿಂಟನ್ನು ಹೊತ್ತವರು, ಆಮೇಲೆ ರೆಪ್ರೆಸೆಂಟೇಟಿವ್ಸು, ಆಮೇಲೆ ನಮಗೆ ಮೀಡಿಯೇಟರ್ಸ್, ಈ ಸಿನಿಮಾನ ವ್ಯಾಪಾರ ಮಾಡಿಕೊಟ್ಟವರು ಒಂದು ಕಾಲಕ್ಕೆ ಗಾಂಧಿನಗರ್ನಲ್ಲಿ ವ್ಯಾಪಾರ, ಆಮೇಲೆ ಥಿಯೇಟರ್ ಆಪರೇಟರ್ಸ್, ಪ್ರೊಜೆಕ್ಟ್ ಆಪ್ರೇಟ್ ಮಾಡೋರು, ಅದೆಲ್ಲ ಎಲ್ಲ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದಿನವರು ಎಲ್ರಿಗೂ ಆ ಪ್ರತಿ ತಿಂಗಳು
ಪ್ರತಿ ತಿಂಗಳು ಅಪ್ರಾಕ್ಸಿಮೇಟ್ ಎಷ್ಟು ಜನ ಕಲಾವಿದರು?
ಆಗತ್ತೆ. ಒಂದು ಒಂದು ನನ್ನ ಅಂದಾಜಿಗೆ ಹತ್ತು ಹದಿನೈದರಿಂದ ಪ್ರಾರಂಭ ಆಗಿದೆ, ಇವತ್ತು ಐವತ್ತು ಅರವತ್ತು ಜನನ ನಾವು ರೀಚ್ ಮಾಡೋ ಶಕ್ತಿ ಅದು ಆಯಿತು ನಮಗೆ, ದೇವರು ಕೊಟ್ಟ.
ಆ ಕೆಲಸ ಎಷ್ಟು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ?
ಹೆಚ್ಚು ಕಡಿಮೆ ಪ್ರಾರಂಭ ಮಾಡಿದ್ದು ಬಹುಶಃ ಇದು ನಾಲ್ಕನೇ ವರ್ಷ, ಐದನೇ ವರ್ಷ.
ಓಕೆ.
ಹ್ಞೂ
ಅಮ್ಮ ಇದ್ದಾಗಿಂದನೂ ಅದು ಶುರುವಾಗಿತ್ತು, ಅದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು.
ಮಾಡಿದ ಹೌದು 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 ಕಂಟಿನ್ಯೂ ಮಾಡ್ತಾ ಇದ್ವಿ ಇದು. ಆಮೇಲೆ ಸೋಷಿಯಲ್ ಆ್ಯಕ್ಟಿವಿಟೀಸು, ಈ ನಮ್ಮ ರಸ್ತೆ ಕಷ್ಟಪಟ್ಟು ಪಾಪ ಹಿಂದಿನ ಮುಖ್ಯಮಂತ್ರಿಗಳಾಗಿದ್ದರು ಸಿದ್ದರಾಮಯ್ಯನವರ ಆ ಕಾಲದಲ್ಲಿ, ಅವರ ಆಡಳಿತದಲ್ಲಿ ನಮಗೆ ಎಚ್ ಸಿ ಮಹಾದೇವಪ್ಪನವರು ಈ ರಸ್ತೆ ಹಾಕ್ಸ್ಕೊಟ್ರು ಇಡೀ.
ಸೊ ಈ ರಸ್ತೆ ಹಾಳಾಗಬಾರ್ದು ಅಂತ ಪ್ರತಿ ಸಮಯನೂ ಇದಕ್ಕೇನಾದ್ರೂ ಹೆಚ್ಚು ಕಡಿಮೆ ಆದಾಗ ಇದಕ್ಕೂ ಮತ್ತು ನಮ್ಮ ನೆಲಮಂಗಲ ಸುತ್ತಮುತ್ತಲು.
ಸರ್, ಅದನ್ನ ನಾನು ಕೇಳೋಳಿದ್ದೆ, ಅದಕ್ಕೆ ಮುಂಚೆನೆ ನೀವು ಹೇಳಿದ್ರಿ. ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಿದೆ, ಪೊಲಿಟಿಷಿಯನ್ಸ್ ಎಲ್ಲ ಆಯ್ತಾ, ಸಿನಿಮಾದಲ್ಲಿ ಸಕ್ರಿಯವಾಗಿಲ್ಲ ಆದ್ರೂ ಕೂಡ ಇವರು ರಿಯಲ್ ಹೀರೋ ಅಂದ್ರೆ ಇವರು ಅನ್ನೋ ತರದಲ್ಲಿ ಟ್ಯಾಗ್ ಮಾಡಿ ಎಲ್ಲಾ ಕಡೆ ವೈರಲ್ ಮಾಡ್ತಾರೆ. ಮಳೆ ಬಂದಾಗ ಗುಂಡಿಗಳು ಬಿದ್ದಂತ ರಸ್ತೆಗಳನ್ನ ರಿಕವರಿ ಮಾಡ್ತಿರ್ತೀರಿ. ಆ ಕೆಲಸ ಇನ್ ಇಂಡಿವಿಜುವಲ್ ಇನಿಷಿಯೇಟಿವ್ ತಗೊಂಡ್ ಮಾಡ್ಬೇಕು ಅಂತ ಯಾಕೆ ಅನ್ಸುತ್ತೆ ಸರ್? ಏನ್ ಹೇಳ್ತೀರಿ ಈ ಕ್ಷಣ?
ಸುಮಾರು ಸರಿ ನಮ್ಮದು ಹಳೆ ಗಾಡಿಗಳ ಕಾಲಕ್ಕೆ ಕಂಟಸ ಗಾಡಿ ನಿಮ್ಗೆ ಗೊತ್ತಿರುತ್ತೆ, ಆ ಗಾಡಿಗಳು ಆವಾಗಕ್ಕೇನೆ ಎಷ್ಟೋ ಸಮಯ ಗುಂಡಿಗಳಲ್ಲಿ ಹೋಗಿ ನಿಂತೋಗ್ಬಿಡೋದು ಮಳೆನಲ್ಲಿ. ನನ್ನ ತಾಯಿಯವರೊಬ್ಬರೇ ತಳ್ಳೋರು ಕೆಲವು ಟೈಮು. ಅದೆಲ್ಲ ನೆನ್ಸ್ಕೊಳ್ಳುವೆ ನಾನು. ನೆನ್ಸ್ಕೊಂಡು ಏನು ಮಾಡೋಕ್ಕಾಗತ್ತೆ, ಎಷ್ಟಾಗ್ಬೋದು ಅಂತ ಊಹೆ ಮಾಡ್ಕೊಂಡು ಮಾಡ್ಕೊಂಡು ಅದು ಲೆಕ್ಕಾಚಾರ ನೋಡಿದಾಗ ಅಟ್ಲೀಸ್ಟ್ ಒಬ್ಬೊಬ್ಬರು ನಾವು ಮನ್ಸು ಮಾಡಿಕೊಂಡು ಸರ್ಕಾರನ ನಾವು ಕೈ ತೋರಿಸೋದ್ರ ಬದಲು ಎಷ್ಟು ನಮ್ಮಿಂದ ಮಾಡೋಕ್ಕೆ ಸಾಧ್ಯ, ಈಗ ಕಣ್ಣಾರೆ ನಾವು ನೋಡ್ತಾ ಇರ್ತೀವಿ, ಎಷ್ಟು ನಮ್ಮಿಂದ ಮಾಡೋಕ್ಕೆ ಸಾಧ್ಯ ಮಾಡ್ಬೋದು ಅಂತ ಸ್ವಲ್ಪ ಮಟ್ಟಿಗೆ ಅನ್ನಿಸ್ತು. ನಾನು ಆರ್ ಎಮ್ ಸಿ ಯಾರ್ಡು ನಮಗಿಲ್ಲಿ ನೆಲಮಂಗಲ ತರಕಾರಿ ಮಂಡಿ ಇದೆ, ಅಲ್ಲಿಗೂ ಮಾಡಿದ್ವಿ. ಆಮೇಲೆ ಈ ರಸ್ತೆಗಳು ಒಂದು ಹದಿನೈದು ಹದಿನಾರು ಸರಿ ಮಾಡಿದ್ದೀನಿ ನಾನು. ಇವಾಗ ಈ ದೊಡ್ಡ ದೊಡ್ಡ ಪಾಟ್ಹೋಲ್ಸ್ ಏನು ಹೇಳ್ತಾರೆ, ಮ್ಯಾಕ್ಸಿಮಮ್ ಬೆಟ್ ಮಿಕ್ಸು, ಕೆಲವು ಜಾಗದಲ್ಲಿ ರೆಡಿ ಮಿಕ್ಸು, ಏನು ಮಾಡೋಕ್ಕಾಗತ್ತೆ ಅಂತ ನೋಡಿಕೊಂಡು ಪಾಪ ಇರೋದ್ರಲ್ಲಿ ಪಾಪ ಟೂ ವೀಲರ್ಸ್ ಬಿದ್ದುಬಿಡ್ತಾರೆ, ಮಂಡಿ ಚಿಪ್ಪು ಇಲ್ಲ ತಲೆಗಾದ್ರೆ ಏಟು ಬಿದ್ದುಬಿಡ್ತದೆ ಪಾಪ. ಅದು ಈ ತಕ್ಕ ಮಟ್ಟಿಗೆ ನಮಗೆ ಎಷ್ಟು ಸಾಧ್ಯನೋ ನಾವು ಪ್ರಯತ್ನ ಪಟ್ಟಿದ್ದೀವಿ.
ಸರ್, ಯಾವತ್ತಾದ್ರೂ ಲೀಡರ್ ಆಗಬೇಕು ಅಥವಾ ರಾಜಕೀಯಕ್ಕೆ ಬರಬೇಕು ಆ ಥರದ್ದು ಏನಾದರೂ ಆಲೋಚನೆಗಳು ಅಮ್ಮನಿಗಿತ್ತ? ಅಂದ್ರೆ ಮೀನ್ಸ್ ನಿಮ್ಮನ್ನ ರಾಜಕೀಯಕ್ಕೆ ತರಬೇಕು ಆ ಥರದ್ದು ಏನಾದರೂ ಇತ್ತ ಸರ್ ಆಲೋಚನೆ?
ಅಮ್ಮ ಪ್ರಾರ್ಥನೆ ಮಾಡುವಾಗ ದೇವ್ರ ಹತ್ರ ಇಷ್ಟೇ ಕೇಳೋರು, ನಾನೇನೂ ಇಲ್ದಿರ ಬಂದೆ, ಒಂದು ಹೊತ್ತು ಊಟಕ್ಕೆ ಸಿಕ್ಕತ್ತ ಅಂತ ಕೇಳಿದೆ, ಮೂರು ಹೊತ್ತು ಕೊಟ್ಟೆ. ಬಾಳಕ್ಕೆ ಮನೆ ಬೇಕು ಅಂತ ಕೇಳಿದೆ, ಎರಡು ಮೂರು ಮನೆ ಕೊಟ್ಟೆ. ಒಂದಷ್ಟು ಜಮೀನು ಇದ್ದಿದ್ರೆ ನನಗೆ ಬೇಕಾದ್ದು ಬೆಳ್ಕೊಂಡು ತಿಂದು ಚೆನ್ನಾಗಿರ್ತಾ ಇದ್ದೆ ಅಂತ ಅಂದ್ಕೊಂಡೆ, ಕೇಳಿದೆ ನಿನ್ನ ಹತ್ರ, ಎಕರೆಗಟ್ಟಲೆ ಜಮೀನು ಕೊಟ್ಟೆ. ಎಲ್ಲವನ್ನು ಕೊಟ್ಟು ನೀನು ನಾಲ್ಕಾರು ಜನಕ್ಕೆ ನಾನು ಊಟ ಬಡಿಸಿ ಒಂದಷ್ಟು ಜನಕ್ಕೆ ಮನೆ ಕಟ್ಟಿಸ್ಕೊಟ್ಟು, ನಮ್ಮನ್ನು ನಂಬ್ಕೊಂಡಿರೋರು ನಮ್ಮ ಸುತ್ತಮುತ್ತಲು ಹಳ್ಳಿಗಳು ಇಷ್ಟನ್ನಾದರೂ ನಾವು ಸರಿ ಮಾಡೋಕ್ಕೆ ಪ್ರಯತ್ನ ನಾವು ಪಟ್ಟರೆ ಅದಕ್ಕೆ ನೀನು ಶಕ್ತಿ ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅವ್ರು ಕೇಳ್ಕೊಂಡಿದ್ದು ಅದು ನಡೆದೋಯ್ತು ಇವರೇ, ಸತ್ಯವಾಗ್ಲೂ ಅದು ನಡೆದೋಯ್ತು ಅಷ್ಟೇ ಅಷ್ಟೇ. ಆಮೇಲೆ ಒಬ್ಬ ಮನುಷ್ಯನಿಗೆ ಈಗ ನೋಡ್ರಿ, ಒಂದೊತ್ತು ಊಟ ಅನ್ನುವಂಥದ್ದಲ್ಲಿ ನೀವು ಸ್ಟಾರ್ಟ್ ಮಾಡಿದಾಗ ಊಟದಿಂದ ನಿಮಗೆ ಮ ಜಾ ಮನೆ ಇರಕ್ಕೆ ಮನೆಯಿಂದ ಎಲ್ಲವೂ ನಿಮ್ಮ ಪ್ರಯತ್ನದಲ್ಲಿ ಆಗಿರ್ಬೋದು. ಉಳಿದವರು ಅವ್ರ ಪ್ರಯತ್ನ ಪಟ್ಟಿಲ್ಲ ಅನ್ನುವಂಥದ್ದು ಸುಳ್ಳು. ಅದು ಅದು ನೀವು ಹೇಳ್ತೀರಲ್ಲ ಅದೃಷ್ಟ ಅವ್ರ ಇಷ್ಟ, ಕೆಲವೊಬ್ಬರನ್ನೇ ಆರಿಸ್ಕೋತದೆ ಅಂತಂತ ಹೇಳ್ತೀವಲ್ಲ, ಎಲ್ಲವೂ ಇದ್ರೂ ಕೂಡ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ನಾವೇನು ಮಾಡ್ಬೋದು ಏನು ಮಾಡಬಾರ್ದು, ನಮ್ಗೆ ಎಷ್ಟು ಬೇಕು ನಮ್ಗೆ ಎಷ್ಟು ಬೇಡ, ಇನ್ನು ಎಷ್ಟು ಕಾಲ ಇದನ್ನು ನಾವು ಇಟ್ಕೊಂಡು ಅನ್ನುವಂಥದ್ದು ಬರ್ತದೆ, ನಿಜವಾಗ್ಲೂ ಬರುತ್ತೆ ರೀ ಅದು. ಅದು ಬಂದಾಗ ನಿಮ್ಮ ಮನಸ್ಸು ಹಗುರಾಗೋಗುತ್ತೆ. ಕೊಟ್ಟಾಗ ನಿಮ್ಗೆ ಏನು ಅನ್ನಿಸ್ತದೆ ಅಂದರೆ, ಖಂಡಿತ ಹೇಳ್ತೇನೆ, ನಮ್ಮ ಮನೇಲಿ ನನ್ನ ಮಕ್ಕಳಿಗೆ ನನ್ನ ಹೆಂಡತಿಗೆ ಇದನ್ನಂತ ನಾವು ಹೇಳೋದ್ರ ಬದಲು ನಮ್ಮನ್ನು ಸುತ್ತಲೂ ನೋಡ್ತಾ ಇರ್ತಾರೆ ಜನ, ಅವರು ನಮ್ಮ ಸೇವಕರಾಗಿ ಇರ್ತಾರೆ.
ಸರ್, ಈ ಸ್ಮಾರಕದ ಶಂಕುಸ್ಥಾಪನೆ ಅಗೈನ್ ಬರೋದಾದ್ರೆ ಈ ವರ್ಷದ ಆರಂಭದಲ್ಲಿ ಶಂಕುಸ್ಥಾಪನೆ ಮಾಡಿದ್ದು, ಆದಷ್ಟು ಬೇಗ ಪೂರ್ಣ ಮಾಡಿದ್ರಿ. ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಎಷ್ಟು ವೆಚ್ಚ ಆಗಿರ್ಬೋದು, ಎಷ್ಟು ಜನ ಕೆಲಸ ಮಾಡಿರ್ಬೋದು ಈ ಸ್ಮಾರಕವನ್ನ ಕಟ್ಟಲಿಕ್ಕೆ, ಮತ್ತೆ ಎಲ್ಲೆಲ್ಲಿಂದ ಇದಕ್ಕೆ ಬೇಕಾಗಿರ್ತಕ್ಕಂಥ ಐಟಮ್ಸ್ಗಳನ್ನ ತರಿಸಿರ್ಬೋದು, ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸರ್.
ಸುಮಾರು ಜನ ಖಂಡಿತ. ವೆಚ್ಚನ ನಾನು ಲೆಕ್ಕನೇ ಹಾಕಲಿಲ್ಲ, ನನಗೀಗ ಅದರ ಅಂದಾಜೇ ತಲೆಯಿಂದ ತಪ್ಪೋಗಿದೆ. ನಾ ಆದಾಯ ತೆರಿಗೆ ಕಟ್ಟಿದ್ದೀನಿ, ನಾನು ಮಾಡಿದ್ದೀನಿ. ಈಗ ನಾನು ಅಮೌಂಟ್ ನನಗೆ ಅಲ್ಲಿಂದ ಬ್ಯಾಂಕ್ ಡ್ರಾಯಿಂಗಲ್ಲಿ ಎಕ್ಸೀಡ್ ಆಗಿದೆ, ಲಿಮಿಟೆಡ್ಗಿಂತ ಜಾಸ್ತಿ ಆಗಿದೆ, ಟೂ ಪರ್ಸೆಂಟ್ ಡಿಡಕ್ಟ್ ಆಗ್ತಾ ಇದೆ ನನಗೆ ಟ್ಯಾಕ್ಸು. ಆದರೂ ಪರವಾಗಿಲ್ಲ, ನಾನು ಬ್ಯಾಲೆನ್ಸ್ ಮಾಡ್ಕೋತೀನಿ. ಮುಂದಿನ ವರ್ಷ ಅದೇ ಮುಂದಿನ ಫೈನಾನ್ಷಿಯಲ್ ಇಯರಿಂದ ನನಗೆ ಅದೇ ಅಲೋವೆನ್ಸಸ್ ಇರುತ್ತೆ, ಆವಾಗ ನಾನು ಖರ್ಚು ಕಡಿಮೆ ಮಾಡ್ಕೋತೀನಿ, ಅಷ್ಟು ಮಾಡಿ ಬ್ಯಾಲೆನ್ಸ್ ಮಾಡ್ಕೋತೀನಿ. ಇದನ್ನು ಮಹಾಬಲಿಪುರಂ ಅಂದ ಕೆತ್ತನೆ ಮಾಡೋರಿದ್ದಾರೆ, ಆ ಪಿಲ್ಲರ್ಗಳೆಲ್ಲ ಅವ್ರ ಕೈಲಿ ಕೈಲೇ ಕೆತ್ತನೆ ಮಾಡಿಸಿದ್ದು. ದಿನೇಶ್ ಅಂತ ಕಲ್ಲು ಅಂಗಡಿ ಅಂತಂತ ಹೇಳ್ಬಿಟ್ಟು ಇಲ್ಲಿ ಅಂಗಡಿ ಇದೆ ಕಲ್ಲಿಂದವ್ರದ್ದು. ಪಾಪ ಅವರು ಶ್ರಮಪಟ್ಟು ಪಾಪ ಎಲ್ಲ ಮಾಡಿ ಎಲ್ಲ ನಿಲ್ಸಿಸ್ಕೊಟ್ರು.
ಎಷ್ಟು ಸಮಯ ಹಿಡಿಯಿತು ಸರ್ ಕಂಪ್ಲೀಟ್ ಆಗಿ ಶುರುವಿಂದ ಇಲ್ಲಿವರೆಗೂ?
ಆಯಿತು, ಹೆಚ್ಚು ಕಡಿಮೆ ನಾವು ಒಂದು ಹತ್ತು ಹತ್ತು ತಿಂಗಳು ಹನ್ನೊಂದು ತಿಂಗಳು ಹಿಡ್ಬಿಡ್ತು. ಹೌದೌದು, ಅಷ್ಟರೊಳಗೆ ಎಲ್ಲ ಮಾಡಿ ಮುಗಿಸಿ ನಿನ್ನೆ ಮೊನ್ನೆವರೆಗೂ ಮಾಡ್ತಾನೆ ಇದ್ದೀವಿ. ಆಮೇಲೆ ಅದು ಅದೇ ಇದು ಕಾರ್ಯಕ್ರಮಕ್ಕೋಸ್ಕರ ರೆಡಿ ಮಾಡಬೇಕು, ಅದನ್ನು ಮಾಡ್ತಾ ಇದ್ದೀವಿ. ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಮಾಡಬೇಕಾದ್ರೆ ಇನ್ನೊಂದು ಗೆಸ್ಟ್ ಹೌಸ್ ಮಾಡಬೇಕಾಗತ್ತೆ. ಯಾರಾದರೂ ಹಿರಿಯ ಕಲಾವಿದರು ಯಾರೇ ಬಂದರೂ ಕೂಡ ಅವ್ರಿಗೆ ಕಷ್ಟ ಆಗಬಾರ್ದು. ಅಂದರೆ ವಿದೌಟ್ ವಿದೌಟ್ ಮೆಟ್ಲು ಡೈರೆಕ್ಟಾಗಿ ಒಳಗಡೆ ಹೋಗಿ ಅವ್ರು ಕೂತ್ಕೊಂಡು ರಿಲ್ಯಾಕ್ಸ್ ಆಗಬೇಕು, ಆ ಥರ ಇರಬೇಕು.
ಓಕೆ,
ಒಂದು ಗೆಸ್ಟ್ ಹೌಸ್ ಒಂದು ಮಾಡಬೇಕು, ಅದು ಮಾಡ್ತಾಯಿದ್ದೀವಿ.
ಇದು ದೇಗುಲ ಅನ್ನೋದಕ್ಕೆ ನಾನು ಕೇಳ್ತಾ ಇದ್ದೀನಿ ಸರ್. ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಅನ್ನದಾಸೋಹ ಇದ್ದೇ ಇರುತ್ತೆ. ಇಲ್ಲಿಯೂ ಕೂಡ ಮುನ್ನೂರ ಅಂದ್ರೆ ಒಂದು ವರ್ಷ ಪೂರ್ತಿ ಎವ್ರಿ ಡೇನು ಇರುತ್ತಂತೆ ಅನ್ನದಾಸೋಹ ಮಾಡ್ತಾರೆ ಅಂತ ನಿಮ್ಮ ಯಾರೋ ಒಬ್ರು ಹೇಳ್ತಾ ಇದ್ರು. ಅದ್ರ ಬಗ್ಗೆ ನೀವು ಇನ್ಫಾರ್ಮೇಶನ್ ಕೊಡೋದಾದ್ರೆ.
ನನ್ನ ತಾಯಿಯವರು ಅದಕ್ಕೋಸ್ಕರನೇ ಈ ಅನ್ನ ಅನ್ನುವಂಥದ್ದು ಅವರಿಗೆ ಮರೀಚಿಕೆಯಾಗಿ ಕಂಡುಬಿಡ್ತು ಅವ್ರ ಜೀವನದಲ್ಲಿ, ಎಳೆ ವಯಸ್ಸಲ್ಲಿ, ಚಿಕ್ಕ ವಯಸ್ಸಲ್ಲಿ ಅವ್ರಿಗೆ. ಆವತ್ತಿಂದ ಅದಕ್ಕೆ ಪ್ರಾಮುಖ್ಯತೆಯೂ ಅವರು ಒಂದು ಮುಖ್ಯತ್ವ ಕೊಟ್ಬಿಟ್ರು. ಹಾಗಾಗಿ ಅವ್ರು ಆವಾಗಲೇ ಅವರು ಅಭಿನಯ ಮಾಡುವಾಗ ಜಮೀನು ಕೊಂಡು ಭತ್ತ ಬೆಳೆದು ಅದರಲ್ಲಿ ನಾನು ಮಿಲ್ಲಿಗೆ ಹಾಕಿ ಆ ಅಕ್ಕಿನ ಮನೆಗೆ ತೊಗೊಂಬಂದು ಅದನ್ನು ಅಡುಗೆ ಮಾಡಿ ನಾನು ಊಟ ಮಾಡಬೇಕು, ನಾನು ಜನಗಳಿಗೆ ಕೊಡಬೇಕು ಅಂತ ಅಲ್ಲಿಂದೇ ಪ್ರಾರಂಭ ಆಯಿತು ಅವ್ರ ಜೀವನದಲ್ಲಿ. ಸೊ ಇವತ್ತಿನವರೆಗೂ ಈ ಸ್ಥಿತಿಗೆ ಅವರ ಆ ಪರಿಸ್ಥಿತಿನೇ ಕಾರಣ. ಇವತ್ತು ನಾವು ಅದನ್ನು ನಡೆಸ್ತಾ ಇದ್ದೀವಿ, ನಡೆಸ್ತಾ ಇದ್ದೀವಿ ಅಂತ ನಾವು ಹೇಳೋಗಿಲ್ಲ. ಭಗವಂತನು ಅವರ ಆಶೀರ್ವಾದ ನಮ್ಮ ಜೊತೆಲಿದ್ದು ಅದು ನಡೆಯುತ್ತೆ ಅಂತ ನಾನು ನಂಬ್ತಾ ಇದ್ದೀನಿ, ನಡಿಬೇಕು, ಅದೇ ನನ್ನ ಇಷ್ಟ.
ಇಷ್ಟೆಲ್ಲ ಕೇಳಿದ್ಮೇಲೆ ನಾನು ಶಿವಣ್ಣನ ನೆನಪು ಮಾಡ್ಕೊಳ್ಬೇಕು. ನೆನಪು ಮಾಡ್ಕೊಳ್ಳೋದಕ್ಕೆ ರೀಸನ್ನು ನಿಮ್ಮ ಲುಕ್ಕು ಸರ್. ಭೈರತಿ ರಣಗಲ್ ಗೆಟಪ್ ಅಲ್ಲಿ ಇದ್ದೀರಿ. ಈ ಗೆಟಪ್ ಬಗ್ಗೆ ನನಗೆ ಮೊದಲು ಹೇಳಬೇಕು, ಯಾಕಂದ್ರೆ ಇದು ತುಂಬಾ ಟ್ರೆಂಡ್ ಆಗದಂತ ಗೆಟಪ್ ಶಿವಣ್ಣಂದು. ಸೊ ಅದ್ರ ಬಗ್ಗೆ.
ಹ್ಯಾಟ್ರಿಕ್ ಹೀರೋ ಯಾವುದು ಟ್ರೆಂಡ್ ಆಗಿಲ್ಲ ಅವರಿಗೆ ಪಾಪ. ಪ್ರಾರಂಭದ ದಿನನೇ ಅವ್ರ ಜೀವನ ಟ್ರೆಂಡಲ್ಲೇ ಇತ್ತು ಅದು ಅಷ್ಟೇ. ಇವತ್ತು ಅದೇ ಟ್ರೆಂಡಿಂಗಲ್ಲಿದೆ, ಇವತ್ತು ಅವ್ರಿಗೆ ಅದೇ ಹುಮ್ಮಸ್ಸಿದೆ. ತಾನಾಯಿತು ತನ್ನ ಕೆಲಸ ಆಯಿತು ಅನ್ನುವಂಥ ಒಂದು ವ್ಯಕ್ತಿಯವರು. ನಿರಂತರವಾಗಿ ದುಡಿಲೇಬೇಕು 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 ಅಂತ ದುಡಿದು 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 ಕಷ್ಟಪಟ್ಟಂಥ ವ್ಯಕ್ತಿಯವರು ಪಾಪ. ಆರೋಗ್ಯ ಸ್ವಲ್ಪ ಕ್ಷೀಣಿಸಿದೆ ಅಂತ ಕೇಳ್ತು ಮಾಡಿ
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.